ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಬನ್ನಿ ಬನ್ನಿ ಬನ್ನಿ.
Hey, welcome back Siddu Kannadiga YouTube ಚಾನಲ್ಗೆ. ಸೊ ಎಲ್ಲರೂ ಹೆಂಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಬನ್ನಿ, ನಮ್ಮ UI movie ಬಗ್ಗೆ ಮಾತಾಡೋಣ ಆ್ಯಂಡ್ ಅವ್ರು ಬಿಟ್ಟಿರುವಂಥ ವಾರ್ನರ್ ಬಗ್ಗೆ ಮಾತಾಡೋಣ. The world 2040 ಅಂದರೆ ಇಲ್ಲಿಂದ 15 ವರ್ಷ ಮುಂದೆಗಡೆ ಫ್ಯೂಚರ್ ಹೇಗಿರುತ್ತೆ ಅನ್ನೋದನ್ನು ಉಪೇಂದ್ರ ಅವರು ಈಗಲೇ ವಿಷನ್ನ ಮಾಡಿ ನಮಗೆ ತೋರಿಸೋದಕ್ಕೆ ಹೊರಟಿದ್ದಾರೆ. Global warming, COVID-19, inflation, AI and unemployment and ಮತ್ತು ವಾರ್ಸ್, ಇದಿಷ್ಟನ್ನು ಇಟ್ಕೊಂಡು ನಮಗೆ ಉಪೇಂದ್ರ ಅವರು ಹೇಳೋದಕ್ಕೆ ಹೊರಟಿದ್ದಾರೆ. ನಿಜ ಹೇಳ್ಬೇಕಂದ್ರೆ ಫಸ್ಟ್ ಟೈಮ್ ನಾನು ಈ ವಾರ್ನರ್ನ ನೋಡಿದಾಗ ಏನೂ ಅರ್ಥ ಆಗಿಲ್ಲ ನನಗೆ. ನಾನು ಆಲ್ಮೋಸ್ಟ್ ಒಂದು 50 ಟೈಮ್ಸ್ ಆದರೂ ನೋಡಿದ್ದೀನಿ. ಸೊ ಏನಿದೆ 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 ಅಂತೇಳಿ. ಸೊ ಒಂದೊಂದು ಸರಿನೂ ನೋಡ್ತಾ ಹೋದಾಗ ಒಂದೊಂದು ಥರ ಏನಾದರೂ ಒಂದೊಂದು ಡೀಟೇಲಿಂಗ್ ಸಿಗ್ತಾ ಹೋಗ್ತಾ ಇತ್ತು. ಉಪೇಂದ್ರ ಅವ್ರು ಬಿಟ್ಟಿರುವಂಥ ಈ ವಾರ್ನರಲ್ಲಿ ಹೇಳೋದಕ್ಕೆ ತುಂಬಾ ಇದೆ. ಆದರೆ ನನಗೆ ಏನು ಅನ್ನಿಸ್ತು ಅದನ್ನು ನಾನು ನಿಮ್ಮ ಮುಂದೆ ಬಿಚ್ಚಿಡ್ತಾ ಹೋಗ್ತೀನಿ. ಸೊ ನಿಮ್ಗೆ ಏನಾದರೂ ಕರೆಕ್ಟ್ ಅನ್ಸಿದ್ರೆ ಸೊ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ, ಏನು ಅನ್ನಿಸ್ತು ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ಸೊ ನನಗೇನು ಅನ್ನಿಸ್ತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ, ಬನ್ನಿ. ಉಪೇಂದ್ರ ಅವರು ಬಿಟ್ಕೊಟ್ಟಿರುವಂಥ ಆ 5 ಪಾಯಿಂಟ್ಸ್ಗಳಲ್ಲಿ ಮೊದಲನೇದಾಗಿ ಗ್ಲೋಬಲ್ ವಾರ್ಮಿಂಗ್ ಅಂತ ಅಂದರೆ ಜಾಗತಿಕ ತಾಪಮಾನ. ಸೊ ಮನುಷ್ಯ ತನ್ನ ಅತಿಯಾದ ಆಸೆಯಿಂದ ಅವಶ್ಯಕತೆಗಾಗಿ ಅಂಡ್ ಅನಾವಶ್ಯಕವಾಗಿ ಅಭಿವೃದ್ಧಿ ಅನ್ನುವಂಥ ಒಂದು ಹೆಸರಿನಲ್ಲಿ ಪ್ರಕೃತಿನ ಹಾಳು ಮಾಡ್ತಾನೆ ಬರ್ತಾ ಇದ್ದಾನೆ. ಸೊ ಉದಾಹರಣೆಗೆ ಹೇಳಬೇಕು ಅಂತ ಅಂದರೆ ಕೈಗಾರಿಕೆ, ಗಣಿಗಾರಿಕೆ, ವಾಯುಮಾಲಿನ್ಯ ಅಂಡ್ ಅರಣ್ಯ ನಾಶ. ಸೊ ಹೇಳ್ತಾ ಹೋದ್ರೆ ಇನ್ನೂ ತುಂಬ ಇದೆ. ಸೊ ಸದ್ಯಕ್ಕೆ ಇಷ್ಟು ಸಾಕು. ಇನ್ನು ಎರಡನೇದಾಗಿ COVID-19. So ಇದ್ರ ಬಗ್ಗೆ ನಾನೇನು ಹೇಳುವಂಥ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಸೊ ಯಾಕೆ ಅಂತಂದರೆ 21ನೇ ಶತಮಾನದಲ್ಲಿ ಸೊ ಎಲ್ಲ ಕಣ್ಣಾರೆ ಅದನ್ನು ನೋಡಿದ್ದಾರೆ. ಇನ್ನು ಮೂರನೇದಾಗಿ ಇನ್ಫ್ಲೇಷನ್ ಅಂದರೆ ಹಣದುಬ್ಬರ, ಅತಿ ವೇಗವಾಗಿ ಬೆಳೀತಾ ಇರುವಂತಹ ಬೆಲೆ ಏರಿಕೆ. ಸೊ ಸಿಂಪಲ್ ಆಗಿ ಹೇಳಬೇಕು ಅಂತ ಅಂದರೆ ದುಡ್ಡಿರೋರು ಎಷ್ಟು ಬೇಕಾದರೂ ಏನು ಬೇಕಾದರೂ ಕೊಂಡ್ಕೋಬಹುದು. ಆದರೆ ಅದೇ ದುಡ್ಡನ್ನು ದುಡಿಯೋದಕ್ಕೆ ಕಷ್ಟಪಡ್ತಾ ಇರೋರು ಈ ಹಣದುಬ್ಬರಕ್ಕೆ ತುಂಬಾನೇ ತುತ್ತಾಗ್ತಾ ಇದ್ದಾರೆ. ಇನ್ನು ನಾಲ್ಕನೇದಾಗಿ AI ಅಂತಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಈಗಾಗಲೇ ಇದ್ರ ಪರಿಚಯ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಆಗಿದೆ ಅಂಡ್ ಇದೆಷ್ಟು ಫಾಸ್ಟ್ ಇದೆ ಅನ್ನೋದು ಕೂಡ ಎಲ್ಲರಿಗೂ ಅರ್ಥ ಆಗಿರುತ್ತೆ. ಸುಮ್ಮನೆ ಒಂದ್ಸಲ ಯೋಚನೆ ಮಾಡಿ ನೋಡಿ, ಇವಾಗ AI ಎಷ್ಟು ಫಾಸ್ಟ್ ಇದೆ ಆ್ಯಂಡ್ ಇನ್ನೊಂದು 15 ವರ್ಷ ಆದಮೇಲೆ ಅಂದರೆ 2040ಕ್ಕೆ ಇದು ಇನ್ನೂ ಎಷ್ಟು ಫಾಸ್ಟ್ ಆಗ್ಬೋದು ಅನ್ನೋದನ್ನು ಸ್ವಲ್ಪ ಕೂತ್ಕೊಂಡು ಯೋಚನೆ ಮಾಡಿ ನೋಡಿ, ಆಮೇಲೆ UI ಮೂವಿನ ನೋಡಿ. ಇನ್ನು ಐದನೇದಾಗಿ ಅನ್ಎಂಪ್ಲಾಯ್ಮೆಂಟ್ ಅಂದರೆ ನಿರುದ್ಯೋಗ, ಅತಿಯಾದ ಜನಸಂಖ್ಯೆಯ ಸ್ಫೋಟ ಅಂಡ್ ಅದರ ಜೊತೆಗೆ ಮನುಷ್ಯ ತನಗೆ ತಾನೇ ಮಾಡ್ಕೊಂಡಿರುವಂತಹ ಒಂದಷ್ಟು ಭೇದ ಭಾವಗಳು ಮೇನ್ ರೀಸನ್ ಅಂದರೆ ತಪ್ಪಾಗಲ್ಲ. ಇನ್ನು ಆರನೇದಾಗಿ ವಾರ್ ಅಂದರೆ ಯುದ್ಧ. ಇದನ್ನು ಸ್ಟಾರ್ಟಿಂಗಲ್ಲಿ ನಾನು ಮೆನ್ಷನ್ ಮಾಡಿರಲ್ಲ, ಸೊ ಕ್ಷಮಿಸಿ. ಇನ್ನು ಜಾಗತಿಕವಾಗಿ ಪ್ರತಿಯೊಂದು ದೇಶನೂ ಕೂಡ ತಾನು ಮುಂದ್ಬರಬೇಕು ಅನ್ನೋಂಥ ಸ್ವಾರ್ಥದಿಂದ ಅಥವಾ ತಾನೇ ಸ್ಟ್ರಾಂಗು ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರ ಕೊನೆಯದಾಗಿ ಬಳಸುವಂಥ ಅಸ್ತ್ರನೇ ಈ ಯುದ್ಧ. ಸೊ ಇದಿಷ್ಟನ್ನು ಅರ್ಥ ಮಾಡ್ಕೊಂಡು ನೀವು ಟ್ರೇಲರ್ನ ನೋಡಿದ್ರೆ ಸೊ ಉಪೇಂದ್ರ ಅವರು ಏನು ಹೇಳೋದಕ್ಕೆ ಹೊರಟಿದ್ದಾರೆ ಅನ್ನೋದು ಕೂಡ ನಿಮಗೆ ಟ್ರೇಲರ್ನ ನೋಡ್ತಿದ್ದಂಗೆನೇ ಅರ್ಥ ಆಗ್ತಾ ಹೋಗುತ್ತೆ. ಇನ್ನು ಟ್ರೇಲರ್ ಅಲ್ಲಿರೋ ವಿಷಯಗಳ ಬಗ್ಗೆ ಮಾತಾಡೋದಾದ್ರೆ ಸೊ ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಬರುವಂತಹ ಜೋಕರ್ನ ಉಪೇಂದ್ರ ಅವರು ಸಾಯಿಸ್ತಾರೆ. ಸೊ ಇಲ್ಲಿ ಜೋಕರ್ ಯಾರು? ಸೊ ಜೋಕರ್ಗೆ ಇಲ್ಲಿ ಏನ್ ಕೆಲಸ?
ನನಗೆ ಮೂವಿಲಿ ಈ ಕ್ಯಾರೆಕ್ಟರ್ ಒಂದು ಟ್ವಿಸ್ಟ್ನ ಕೊಡುತ್ತೆ ಅಂತ ಅನಿಸುತ್ತೆ. ಇನ್ನು ಇಲ್ಲಿ ಬರುವಂಥ ಒಂದು ಲೈನ್ ಮೂಲಭೂತ ಸೌಕರ್ಯಗಳು ಅಂತ ಏನು ಬರುತ್ತೆ, ಸೊ ಅಲ್ಲಿ ಈ ಮೂಲಭೂತ ಸೌಕರ್ಯಗಳ ಪಟ್ಟಿಗೆ ಮೊಬೈಲ್ ಕೂಡ ಸೇರ್ಕೊಂಡಿದೆ. ಸೊ ಆ ಮೊಬೈಲ್ಗೋಸ್ಕರನೂ ಕೂಡ ಇಲ್ಲಿ ಎಷ್ಟೋ ಜನ ಕಿತ್ತಾಡ್ತಾ ಇದ್ದಾರೆ, ಅಂಡ್ ಊಟ ಬಟ್ಟೆಗೋಸ್ಕರನೂ ಕೂಡ ತುಂಬ ಜನ ಕಿತ್ತಾಡ್ತಾ ಇದ್ದಾರೆ. ಆ್ಯಂಡ್ ಅದ್ರ ಮಧ್ಯೆ ಜಾತಿ ಭೇದ ಭಾವ ಕೂಡ ನಡೀತಾ ಇದೆ. ಇನ್ನು ಇದೇ ಜನಗಳ ಮಧ್ಯೆ ಒಂದಷ್ಟು ಫ್ರೇಮ್ಸ್ಗಳಲ್ಲಿ ನ್ಯೂಸ್ ಚಾನೆಲ್ಗಳು ನ್ಯೂಸ್ ಹೇಳ್ತಿರುವಂಥ ಒಂದಷ್ಟು ಫ್ರೇಮ್ಸ್ನ ಇಲ್ಲಿ ತೋರಿಸಿದ್ದಾರೆ. ಜನಗಳಿಗೆ ದಾರಿ ತೋರಿಸಬೇಕಾದಂತಹ ಎಷ್ಟೋ ಮಾಧ್ಯಮಗಳು ಇಲ್ಲಿ ಜನಗಳ ದಾರಿನ ತಪ್ಪಿಸ್ತಾ ಇವೆ ಅಂತ ಅನ್ನೋದನ್ನು ಕೂಡ ಇಲ್ಲಿ ಏನಾದರೂ ಉಪೇಂದ್ರ ಅವರು ಹೇಳೋದಕ್ಕೆ ಹೊರಟಿದ್ದಾರೆ. ಸೊ ಅದು ಕೂಡ ನನಗೆ ಒಂದು ಡೌಟ್ ಆಗಿ ಕಾಣಿಸ್ತಾ ಇದೆ ಇಲ್ಲಿ. ನಾನು ನಿಜವಾಗ್ಲೂ ನನಗೆ ಉಪೇಂದ್ರ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ. ಸೊ ಯಾಕೆ ಅಂತಂದರೆ ಇವ್ರ ಕ್ಯಾರೆಕ್ಟರ್ ಏನು, ಇವ್ರ ಕ್ಯಾರೆಕ್ಟರ್ ನೇಮ್ ಏನು, ಆ್ಯಂಡ್ ಇವ್ರ ಕ್ಯಾರೆಕ್ಟರ್ಗೆ ಎಷ್ಟು ಗೆಟಪ್ಸ್ ಇದೆ ಆ್ಯಂಡ್ ಎಷ್ಟು ಶೇಡ್ಸ್ ಇದೆ ಅನ್ನೋದೇ ಕೂಡ ಇಲ್ಲಿ ಇನ್ನೂ ಯಾರಿಗೂ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ. ಓವರ್ ಆಲ್ ಟ್ರೇಲರ್ ಬಗ್ಗೆ ಹೇಳೋದಾದರೆ ಇಲ್ಲಿ ಪ್ರತಿಯೊಂದನ್ನು ಕೂಡ ನಮಗೆ ತೋರಿಸಿದ್ದಾರೆ ಆ್ಯಂಡ್ ಪ್ರತಿಯೊಂದನ್ನು ಕೂಡ ನಮಗೇನೆ ಅರ್ಥ ಮಾಡ್ಕೊಳ್ಳಿ ಅಂತ ಕೂಡ ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಸೊ ಇದಕ್ಕೆ ಅನ್ಸುತ್ತೆ ಉಪೇಂದ್ರ ಅವರು ಎಲ್ಲ ಡೈರೆಕ್ಟರ್ಸ್ಗಿನ್ನ ವಿಭಿನ್ನವಾಗಿ ಕಾಣಿಸ್ಕೊಳ್ಳೋದು. ಸೊ ವಿಜುವಲ್ಸ್ ಬಗ್ಗೆ ಎರಡನೇ ಮಾತೇ ಇಲ್ಲ, ತುಂಬಾನೇ ರಿಯಲಿಸ್ಟಿಕ್ ಆಗಿ ಕಾಣಿಸ್ತಾ ಇದೆ. ಆ್ಯಂಡ್ ಮೊದಲೇ ಯಾರು ಹೇಳಿ ಡೈರೆಕ್ಟ್ ಮಾಡಿರೋದು ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರು. ಸೊ ರಿಯಲಿಸ್ಟಿಕ್ ಆಗಿ ಇರಲೇಬೇಕು. ಸೊ ಈ ವಿಷಯನೆಲ್ಲ ಉಪೇಂದ್ರ ಅವರು 2040ಕ್ಕೆ ಹೇಗೆ ತೋರಿಸ್ತಾರೆ, ಹೇಗೆ ಹೇಳ್ತಾರೆ ಅನ್ನೋದನ್ನು ನೋಡೋದಕ್ಕೆ ನಾನು ಕಾಯ್ತಾ ಇದ್ದೀನಿ. ಸೊ ಡಿಸೆಂಬರ್ 20ಕ್ಕೆ ಸೊ ಮಿಸ್ ಮಾಡದೆ ಎಲ್ಲರೂ ಥಿಯೇಟ್ರಲ್ಲಿ ಈ ಮೂವಿನ ನೋಡಿ. ಸೊ ಯಾಕೆ ಅಂತಂದರೆ ಈ ಥರ ಮೂವಿನ ಸೊ ಉಪೇಂದ್ರ ಅವ್ರನ್ನ ಬಿಟ್ಟರೆ ಮತ್ತೆ ಇನ್ಯಾರು ಮಾಡೋದಕ್ಕೆ ಆಗಲ್ಲ. ಆ್ಯಂಡ್ ಈ ಥರ ವಿಷಯಗಳನ್ನ ಕೂಡ ಬೇರೆ ಯಾರು ಟಚ್ ಮಾಡೋದಕ್ಕೂ ಆಗಲ್ಲ. ಸೊ ಇದಿಷ್ಟು ನನಗನ್ಸಿದ್ದು. ಸೊ ನಿಮ್ಗೇನು ಅನಿಸ್ತು ಸೊ ಅದಷ್ಟು ಕೆಳಗಡೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ ಆ್ಯಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ ನಮ್ಮ ಉತ್ಸಾಹ ನಿಮ್ಮ ಪ್ರೋತ್ಸಾಹ ಎರಡೂ ಸಬ್ಸ್ಕ್ರೈಬ್ ಬಟನ್ ಮೇಲೆ ಇರುತ್ತೆ. ಸೊ ಮತ್ತೆ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್.